ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ಸ್ವಾಗತ ನಮ್ಮ ಚಾನೆಲ್ಗೆ. ನಿಮಗೂ ಹಾಗೂ ನಿಮ್ಮ ಕುಟುಂಬದವರಿಗೂ ವಿನಾಯಕ ಚತುರ್ಥಿಯ ಶುಭಾಶಯಗಳು. ಗಣೇಶನ ಜನ್ಮಕಥೆ ತುಂಬ ರೋಚಕ. ಅವನಿಗೆ ಆನೆಯ ತಲೆ ಹೇಗೆ ಬಂತು ಗೊತ್ತಾ? ಇವತ್ತು ಸಂಪೂರ್ಣ ಕಥೆ ಕೇಳೋಣ. ಪಾರ್ವತಿ ದೇವಿಯ ನಿರ್ಧಾರ. ಒಮ್ಮೆ ಶಿವನು ತಪಸ್ಸಿನಲ್ಲಿ ತಲ್ಲೀನರಾಗಿದ್ದಾಗ ಪಾರ್ವತಿ ದೇವಿ ಸ್ನಾನಕ್ಕೆ ಹೋಗಲು ಬಯಸಿದರು. ತಮಗೆ ಅಡ್ಡಿಯಾಗಬಾರದೆಂದು ಮಣ್ಣಿನಿಂದ ಸುಂದರ ಬಾಲಕನನ್ನು ಸೃಷ್ಟಿಸಿ ಜೀವ ತುಂಬಿದರು. ಆತನಿಗೆ ಹೆಸರು ಕೊಡಲಿಲ್ಲ. ಆದರೆ ಆ ಬಾಲಕ ಪಾರ್ವತಿಗೆ ಅತಿ ಪ್ರಿಯ. ತಾಯಿ ಅವನಿಗೆ ಆದೇಶ ಕೊಟ್ಟರು, ಯಾರನ್ನೂ ಒಳಗೆ ಬಿಡಬಾರದೆಂದು. ಶಿವನ ಆಗಮನ. ಶಿವನು ಹಿಂದಿರುಗಿದಾಗ ಗಣೇಶನು ಅವನನ್ನು ತಡೆಯುತ್ತಾನೆ. ನನ್ನ ತಾಯಿಯ ಆದೇಶ ನನಗೆ ಮುಖ್ಯ ಎಂದು ಹೇಳುತ್ತಾನೆ. ಶಿವನು ಹೇಳುತ್ತಾನೆ, ನಾನು ಅವಳ ಪತಿ ಎಂದು. ಆದರೆ ಗಣೇಶನು ಕೇಳೋದಿಲ್ಲ. ಆಗ ಶಿವನಿಗೆ ಕೋಪ ಬಂದು ಯುದ್ಧ ಶುರುವಾಯಿತು. ಶಿವನ ತ್ರಿಶೂಲ ಗಣೇಶನ ತಲೆಯನ್ನು ಕಡಿದುಬಿಟ್ಟಿತು. ಪಾರ್ವತಿಯ ಆಕ್ರೋಶ. ಪಾರ್ವತಿ ಇದನ್ನು ನೋಡಿ ಆಕ್ರೋಶಗೊಂಡು ಶಪಿಸುತ್ತಾಳೆ, ನನ್ನ ಮಗ ಬದುಕಬೇಕು, ಇಲ್ಲದಿದ್ದರೆ ನಾನು ಲೋಕವನ್ನೇ ನಾಶ ಮಾಡುತ್ತೇನೆ. ಎಲ್ಲ ದೇವತೆಗಳು ಭಯದಿಂದ ಶಿವನನ್ನು ಮನವರಿಕೆ ಮಾಡಿದರು. ಆನೆಯ ತಲೆ. ಶಿವನು ಹೇಳಿದನು, ಮೊದಲ ಸಿಕ್ಕ ಜೀವಿಯ ತಲೆಯನ್ನು ತಂದುಕೊಡಿ ಎಂದು. ಗಣರು ಕಾಡಿನಲ್ಲಿ ಆನೆಯ ತಲೆಯನ್ನು ತಂದುಕೊಟ್ಟರು. ಶಿವನು ಅದನ್ನು ಗಣೇಶನ ದೇಹಕ್ಕೆ ಜೋಡಿಸಿ ಜೀವ ತುಂಬಿದನು. ಆಶೀರ್ವಾದ ಮತ್ತು ಸಂಪ್ರದಾಯ. ಗಣೇಶನು ಬದುಕಿದ ನಂತರ ಶಿವನು ಅವನಿಗೆ ಆಶೀರ್ವಾದ ಕೊಟ್ಟನು. ನೀನು ಜ್ಞಾನ, ಬುದ್ಧಿ, ಯಶಸ್ಸಿನ ದೇವ. ಎಲ್ಲ ಕೆಲಸಕ್ಕೂ ಮೊದಲು ನಿನ್ನ ಪೂಜೆ ನಡೆಯಬೇಕು. ಆ ದಿನದಿಂದ ಗಣೇಶ ಚತುರ್ಥಿ ಹಬ್ಬ ಪ್ರಾರಂಭವಾಯಿತು. ಈ ಕಥೆಯಲ್ಲಿ ನಿಮಗೆ ಯಾವ ಭಾಗ ಇಷ್ಟ ಆಯಿತು ಕಮೆಂಟ್ ಮಾಡಿ ಹೇಳಿ. ನಿಮಗೆ ಇದೇ ರೀತಿಯ ರೋಚಕ ಕಥೆಗಳು ಹಾಗೂ ಫ್ಯಾಕ್ಟ್ಸ್ ಬೇಕಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ. ಮತ್ತೆ ಸಿಗೋಣ, ಧನ್ಯವಾದಗಳು.